Chess ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಕೂಡ chess ಅಂದರೆ ತುಂಬಾ ಇಷ್ಟ. ಇನ್ನು chess ಗೇಮ್ ಅಂತ ನಮ್ಮ ಮೈಂಡಿಗೆ ಬಂದರೆ ಸಾಕು, ನಮಗೆ ಪಟ್ ಅಂತ ಫ್ಲ್ಯಾಶ್ ಆಗೋ ಹೆಸರು ಅಂತಂದರೆ ಅದು ವಿಶ್ವದ ನಂಬರ್ 1 ಚಾಂಪಿಯನ್ ಆಗಿರುವಂಥ ವಿಶ್ವನಾಥ್ ಆನಂದ್ ಅವರ ಹೆಸರು ನಮ್ಮ ಮೈಂಡ್ಗೆ ಬರುತ್ತೆ. ಅಂಥ ಒಂದು ಬೆಸ್ಟ್ ಪ್ಲೇಯರನ್ನು ಹಿಂದಕ್ಕೆ ಹಾಕಿ ನಂಬರ್ 1 ಸ್ಥಾನದಲ್ಲಿ ಇವಾಗ ಇರೋದು r praggnanandhaa ಅವರು. ಇವಾಗ ನಂಬರ್ 1 ಸ್ಥಾನದಲ್ಲಿದ್ದಾರೆ. r praggnanandhaa ಅವರು ತಮ್ಮ ಚಿಕ್ಕ ವಯಸ್ಸಲ್ಲೇ, ಅಂದರೆ ತಮ್ಮ 18ನೇ ವಯಸ್ಸಲ್ಲೇ ಈ ಒಂದು ಸಾಧನೆಗೈದಿದ್ದಾರೆ. chess ಮಾಸ್ಟರ್ ವಿಶ್ವನಾಥ್ ಆನಂದ್ ಹಿಂದಿಕ್ಕಿ ನಂಬರ್ 1 ಪಟ್ಟವೇರಿದ ಪ್ರಜ್ಞಾನಂದ. ವಿಶ್ವ chess ಚಾಂಪಿಯನ್ ಡಿಂಗ್ ಲಿರೇನ್ ಅವರನ್ನು ಸೋಲಿಸುವ ಮೂಲಕ ಭಾರತದ ಗ್ರ್ಯಾಂಡ್ ಮಾಸ್ಟರ್ ವಿಶ್ವನಾಥ್ ಆನಂದ್ ಅವರನ್ನು ಹಿಂದಿಕ್ಕಿ r praggnanandhaa ಅವರು ಫೈಡ್ ಲೈವ್ ರೇಟಿಂಗ್ಗಳಲ್ಲಿ ನಂಬರ್ 1 chess ಚಾಂಪಿಯನ್ ಪಟ್ಟಕ್ಕೇರಿದ್ದಾರೆ. ನೆದರ್ಲ್ಯಾಂಡ್ನ ವಿಜ್ಕ್ ಆನ್ ಜೀನಲ್ಲಿ ನಡೆದ ಟಾಟಾ ಸ್ಟೀಲ್ chess ಟೂರ್ನಾಮೆಂಟ್ನಲ್ಲಿ ಪ್ರಜ್ಞಾನಂದ ಅವರು ಈ ದಾಖಲೆ ನಿರ್ಮಿಸಿದ ಹೆಗ್ಗಳಿಕೆಗೆ ಪಾತ್ರವಾದರು. 18 ವರ್ಷದ ಪ್ರಜ್ಞಾನಂದ ಫೈಡ್ ಲೈವ್ ರೇಟಿಂಗ್ಗಳಲ್ಲಿ 5 ಬಾರಿಯ ವಿಶ್ವ ಚಾಂಪಿಯನ್ ವಿಶ್ವನಾಥ್ ಆನಂದ್ ಅವರನ್ನು ಹಿಂದಕ್ಕಾಕಿದ್ದಾರೆ. ಇನ್ನು ಪ್ರಜ್ಞಾನಂದ ಅವರ ವೈಯಕ್ತಿಕ ಜೀವನದ ಬಗ್ಗೆ ತಿಳಿದುಕೊಳ್ಳೋದಾದ್ರೆ, ಪ್ರಜ್ಞಾನಂದ ಅವರು 10 ಆಗಸ್ಟ್ 2005ರಂದು ತಮಿಳುನಾಡಿನ ಚೆನ್ನೈನಲ್ಲಿ ಜನಿಸಿದರು. ತಂದೆ ರಮೇಶ್ ಬಾಬು, ತಾಯಿ ನಾಗಲಕ್ಷ್ಮಿ. ಇನ್ನು ಅವರ ಹಿರಿಯ ಸಹೋದರಿ ಆರ್ ವೈಶಾಲಿ ಕೂಡ chess ಆಟಗಾರ್ತಿಯಾಗಿದ್ದು, ಅವರು ಗ್ರ್ಯಾಂಡ್ ಮಾಸ್ಟರ್ ಆಗಲು ಭಾರತದಲ್ಲಿ ಮೂರನೇ ಮಹಿಳಾ chess ಆಟಗಾರ್ತಿಯಾಗಿದ್ದಾರೆ. ಇನ್ನು ಪ್ರಜ್ಞಾನಂದ ಅವರು 2013ರಲ್ಲಿ World Youth Chess Championship under 8 ಪ್ರಶಸ್ತಿಯನ್ನು ಗೆದ್ದರು. ಅವರಿಗೆ ಫೈಡ್ ಮಾಸ್ಟರ್ ಎಂಬ ಬಿರುದನ್ನು ತಂದುಕೊಟ್ಟರು. ಅವರು 2015ರಲ್ಲಿ 10 ವರ್ಷದೊಳಗಿನ ಪ್ರಶಸ್ತಿಯನ್ನು ಗೆದ್ದರು. 2016ರಲ್ಲಿ ಪ್ರಜ್ಞಾನಂದ ಅವರು 10 ವರ್ಷ 10 ತಿಂಗಳು ಮತ್ತು 19 ದಿನಗಳ ವಯಸ್ಸಿನಲ್ಲಿ ಇತಿಹಾಸದಲ್ಲಿ ಕಿರಿಯ ಅಂತಾರಾಷ್ಟ್ರೀಯ ಮಾಸ್ಟರ್ ಆದರು. ಅವರು ನವೆಂಬರ್ 2017ರಲ್ಲಿ ವಿಶ್ವ ಜೂನಿಯರ್ chess ಚಾಂಪಿಯನ್ಶಿಪ್ನಲ್ಲಿ ತಮ್ಮ ಮೊದಲ ಗ್ರ್ಯಾಂಡ್ ಮಾಸ್ಟರ್ ರೂಢಿಯನ್ನು ಸಾಧಿಸಿದರು. ಇನ್ನು 2023 chess ವಿಶ್ವಕಪ್ನಲ್ಲಿ 18 ವರ್ಷದ ಪ್ರಜ್ಞಾನಂದ್ ಅವರು chess ವಿಶ್ವಕಪ್ ಫೈನಲ್ ತಲುಪಿದ ವಿಶ್ವದ ಅತ್ಯಂತ ಕಿರಿಯ ಆಟಗಾರರಾದರು. 2023ರ chess ವಿಶ್ವಕಪ್ನ ಸೆಮಿಫೈನಲ್ನಲ್ಲಿ ಪ್ರಜ್ಞಾನಂದ ಅವರು ಫ್ಯಾಬಿಯಾನೊ ಕರುವಾನಾ ಅವರನ್ನು ಟೈ ಬ್ರೇಕ್ನಲ್ಲಿ ಸೋಲಿಸಿದರು. ವಿಶ್ವನಾಥ್ ಆನಂದ್ ಅವರ ನಂತರ chess ವಿಶ್ವಕಪ್ ಇತಿಹಾಸದಲ್ಲಿ ಫೈನಲ್ ತಲುಪಿದ ಎರಡನೇ ಭಾರತೀಯ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ.